ಎಲ್ಲರೂ ಹೇಗಿದ್ದೀರಾ? Good morning. So ಇವತ್ತು ನಾನು ಒಂದಿಷ್ಟು ಗ್ರೋಸರಿ ಅಂದರೆ ಒಂದು ವೆಜಿಟೇಬಲ್ಸ್ ಆರ್ಡರ್ ಮಾಡಿ ತಂದಿದ್ದೆ. ಸೊ ಸೊ ಏನೇನು ತರಿಸಿದ್ದೀನಿ, ಹಾಗೆ ಎಷ್ಟು ಚೀಪಾಗಿತ್ತು ಅಂತ ನೋಡೋಣ. ಬೆಳಗ್ಗೆ ಟೈಮು ಫ್ಲಿಪ್ಕಾರ್ಟಲ್ಲಿ ತುಂಬ ಕಮ್ಮಿಗೇ ಗ್ರೋ ಇದು ವೆಜಿಟೇಬಲ್ಸ್ ಬಿಟ್ಟಿದ್ದರು. ಸೊ ಎಲ್ಲ ಒಂಬತ್ತೊಂಬತ್ತು ರೂಪಾಯಿಗೆ ಬೆಳಗ್ಗೆ ಆನ್ಲೈನ್ ಓಪನ್ ಮಾಡಿದ್ರೆ ಈ ಥರ ಇತ್ತು. ಸೊ ಅದಕ್ಕೆ ಎಲ್ಲ ತರಿಸಿದ್ದಾರೆ ನಮ್ಮ ಅಕ್ಕ ಮಗ ಆರ್ಡ್ರ್ ಮಾಡಿ. ಸೊ ತರಿಸ್ತೀನಿ ಅಂತ ಹೇಳ್ದೆ, ಸರಿ ತರಿಸಪ್ಪ ಅನ್ನೋದಕ್ಕೆ ನೋಡಿ ಇದು ನೈನ್ ರುಪೀಸು, ಇದು nine rupees, half half K G ಇದೆ ಅನಿಸುತ್ತೆ ಒಂದೊಂದರಲ್ಲಿ. ಟೊಮೆಟೊ ಹಾಗೆ ಕ್ಯಾರೆಟು ಎರಡು ಸೆಟ್ಟು ನೋಡಿ, ಇದು ಕೂಡ ಒಂದು ಕೆ ಜಿ ಒಂದು ಕೆ ಜಿ ಕ್ಯಾರೆಟು, ಒಂದು ಕೆ ಜಿ ಟೊಮೆಟೊ, ಹಾಗೆ ಒಂದು ಕೆ ಜಿ ಬೀಟ್ರೋಟು. ಇದು ಕೂಡ ನೈನ್ ರುಪೀಸ್ ನೈನ್ ರುಪೀಸೇ ಇದೆ ಎಲ್ಲ ವೆಜಿಟೇಬಲ್ಸು. ಹಾಗೆ ಇದು ಕೂಡ ಅಷ್ಟೇ, ಇನ್ನೊಂದಿದೆ ಅನಿಸುತ್ತೆ. ಹಾಗೆ ಕುಕುಂಬರ್ ನೋಡಿ, ನಾಲ್ಕು ಕುಕುಂಬರ್ ಕೂಡ ಅಷ್ಟೇ, ಇದು ನೈನ್ ರುಪೀಸು, ಇದು ನೈನ್ ರುಪೀಸು. ಹಾಗೆ ನೋಡಿ ಶುಂಠಿ, ಇದು ಕೂಡ ಎರಡು ಸೆಟ್ಟು, ಎಲ್ಲ ಎರಡೆರಡು ಸೆಟ್ಟು. ಟೊಮೆಟೊ ಎರಡು ಸೆಟ್ಟು, ಕ್ಯಾರೆಟು, ಬೀಟ್ರೂಟು, ಕುಕುಂಬರ್, ಹಾಗೆ ಶುಂಠಿ, ಆಮೇಲೆ ಗೋರಿಕಾಯಿ ಅಂತ ಹೇಳ್ತಾರಲ್ಲ ಇದು, ಆಮೇಲೆ ಸಬ್ಸಿಗೆ ಸೊಪ್ಪು ಹೇಳ್ತಾರಲ್ಲ ನೋಡಿ, ಇದರಲ್ಲಿ ಹಾಕಿರ್ತಾರೆ ಎಷ್ಟು ಟೆನ್ ರುಪೀಸ್ ಎಷ್ಟು ಎಮ್ ಆರ್ ಪಿ ಇದರಲ್ಲಿ ಹಾಕಿರೋ ಎಮ್ ಆರ್ ಪಿ ಇರಲ್ಲ. ಸೊ ಇದು ನಮಗೆ ಕೊಟ್ಟಿರೋದು ten ten nine nine rupees. So ಇದು ಕೂಡ ಎರಡು ಸೆಟ್ಟು. ಆಮೇಲೆ ಇದು ಬ್ರಿಂಜಲ್, ಸೊ ಇದು ಕೂಡ ಎರಡು ಸೆಟ್ಟು ನೋಡಿ, ಇದು ಒಂದು ಕೆ ಜಿ. ಹಾಗೆ ಸೋರೆಕಾಯಿ ಇದು ಕೂಡ ಎರಡು. ಹಾಗೆ ನಮಗೆ ಕ್ಯಾಬೇಜ್ ಇದು ಹಾಫ್ ಕೆ ಜಿ. ಹಾಗೆಯೇ ಮೂಲಂಗಿ ಕೂಡ ಎರಡು ಸೆಟ್ಟು ನೋಡಿ. ಹಾಗಲಕಾಯಿ ಇದು ಕೂಡ ಎರಡು ನೋಡಿ, ಈ ಥರ ಹಾಫ್ ಹಾಫ್ ಕೆ ಜಿ ಆ ಥರ ಇರುತ್ತೆ. ಸೊ ನನಗಿಷ್ಟ ಇಲ್ಲ ಹಾಗಲಕಾಯಿ, ನಮ್ಮ ಹಸ್ಬೆಂಡ್ಗೆ ಮಾಡಿಕೊಡ್ಬೇಕಷ್ಟೆ. ನನಗಂತೂ ಅದ್ರ ವಾಸನೆ ಕೂಡ ಆಗಲ್ಲ, ಒಂಥರ ಆಗಿಬಿಡತ್ತೆ ನನಗೆ ಅದು. ಫಸ್ಟಿಂದ ನನಗೆ ಇಷ್ಟನೇ ಇಲ್ಲ. ಸೊ ಇದಿಷ್ಟು ತರಕಾರಿ ನಾವು ಶಾಪಲ್ಲೇ ಹೋಗಿ ತೊಗೊಂಡಿದ್ರೆ ಎಷ್ಟು ಆಗಿರೋದು ಹೇಳಿ? ತ್ರೀ ಫೋರ್ ಹಂಡ್ರೆಡ್ ಆಗಿರೋದೇನೋ, ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಆದರೂ ಆಗಿರೋದು. ಸೊ ನಾನು ಈಗ ಇಷ್ಟು ತರಕಾರಿ ಕೂಡ ಒನ್ ನೈಂಟಿ ರುಪೀಸ್ ಕೊಟ್ಟಿದ್ದೀನಿ. ಒನ್ ನೈಂಟಿ ರುಪೀಸ್ ಆಗಿದೆ ಇಷ್ಟು ತರಕಾರಿಗೂ ನೋಡಿ. ನನಗೆ ಹೆಚ್ಚು ಕಮ್ಮಿ ಇದು ಒಂದು ತಿಂಗಳು ಕೂಡ ಬರ್ಬೋದು ತರಕಾರಿ, ಅಷ್ಟು ಚೆನ್ನಾಗಿದೆ, ಫ್ರೆಶ್ಶಾಗೂ ಇದೆ.
ಅಲ್ವಾ? ತುಂಬ ಚೆನ್ನಾಗೇ ಇದೆ ಅಲ್ವಾ? ಸೊ ಇದಿಷ್ಟು ತರಕಾರಿನೂ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಆ ಥರ ತಗೋಬೇಕು ಅಂದರೆ ಮಾರ್ನಿಂಗ್ ಟೈಮಲ್ಲಿ ಯಾವಾಗ ಆವಾಗ ಆಫರ್ ಬಿಡ್ತಾ ಇರ್ತಾರೆ, ನೋಡಿಬಿಟ್ಟು ಆನ್ಲೈನಲ್ಲಿ ತೊಗೊಳ್ಳಿ, ಖಂಡಿತ ಕಮ್ಮಿ ರೇಟ್ಗೆ ಸಿಗುತ್ತೆ, ಎಲ್ಲರಿಗೂ ಯೂಸ್ಫುಲ್ಲು ಆಗುತ್ತೆ. ವೆಜಿಟೇಬಲ್ಸ್ ರೇಟೆಲ್ಲ ಜಾಸ್ತಿ ಇರುತ್ತೆ ಔಟ್ಸೈಡ್ ಹೋಗಿ ತೊಗೋಬೇಕು ಅಂದರೆ, ಇಲ್ಲ ಮಾರ್ಕೆಟ್ಗೆ ಹೋಗಬೇಕು ಅಂದರೆ ಅದಕ್ಕೊಂದು ದಿನ ಇಟ್ಕೊಂಡು ಹೋಗಬೇಕು. ಸೊ ಕೆಲವು ಟೈಮಲ್ಲಿ ಆಫರ್ ಬಿಡ್ತಾ ಇರ್ತಾರೆ, ನೋಡಿಬಿಟ್ಟು ತೊಗೋತಾ ಇರಬೇಕು. ಎಷ್ಟು ಚೆನ್ನಾಗಿದೆ ಅಲ್ಲ ಎಷ್ಟೊಂದು ವೆಜಿಟೇಬಲ್ಸು. ನೀವು ಕೂಡ ಒಂದು ಸರಿ ಟ್ರೈ ಮಾಡ್ತಾಯಿರಿ. ಹಾಗೆ ಕಮೆಂಟ್ ಮಾಡಿ ಯಾರ್ಯಾರಿಗೂ ಈ ಥರ ಆಫರ್ಗಳು ಸಿಕ್ಕಿದೆ, ತೊಗೊಂಡಿದ್ದೀರಾ ಅಂತ. ಇದು ಒಂದು mini vlog. Thank you for watching.